ಹಾಯ್ ಫ್ರೆಂಡ್ಸ್, ಇವತ್ತು ತುಂಬ ಕಡಿಮೆ ಪದಾರ್ಥಗಳಲ್ಲಿ ಈಸಿಯಾಗಿ ಎಗ್ ಫ್ರೈಡ್ ರೈಸ್ ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋಣ ಬನ್ನಿ. ಒಂದು ಕಡಾಯಿಗೆ 2 ಸ್ಪೂನ್ ಅಡುಗೆ ಎಣ್ಣೆ ಹಾಕ್ಕೊಂಡು 4 ಮೊಟ್ಟೆ ಒಡೆದು ಹಾಕ್ಕೊಳ್ಳಿ. ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಉಪ್ಪು, ಸ್ವಲ್ಪ ಗರಂ ಮಸಾಲ, ಒಂದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಒಂದು 2-3 ನಿಮಿಷ ಫ್ರೈ ಆಗೋ ಥರ ಸ್ವಲ್ಪ ಕಡಿಮೆ ಉರಿಲಿ ನಾವು, ಯಾಕಂದರೆ ನಾವು ಹಾಕಿರೋ ಮಸಾಲೆ ಆಗಿರ್ಬೋದು, ಉಪ್ಪಾಗಿರ್ಬೋದು, ಗರಂ ಮಸಾಲೆ ಆಗಿರ್ಬೋದು, ಅದು ಚೆನ್ನಾಗಿ ಮಿಕ್ಸ್ ಆಗಬೇಕು. ನೋಡಿ ಫ್ರೆಂಡ್ಸ್, ರೆಡಿ ಇದೆ ಎಗ್ ಫ್ರೈ ಮಸಾಲ. ಅದನ್ನ ಒಂದು ಬೌಲಿಗೆ ಎತ್ತಿಟ್ಕೊಳ್ಳಿ. ಮತ್ತು ಅದೇ ಕಡಾಯಿಗೆ 2 ಸ್ಪೂನ್ ಅಡುಗೆ ಎಣ್ಣೆ ಹಾಕ್ಕೊಳ್ಳಿ. ಇವಾಗ ಕಟ್ ಮಾಡ್ಕೊಂಡಿದ್ದೀರಲ್ವ, ಒಂದಿಷ್ಟು ಈರುಳ್ಳಿ, ಒಂದಿಷ್ಟು ಬೀನ್ಸು, ಒಂದಿಷ್ಟು ರೆಡ್ ಚಿಲ್ಲಿ, ಸ್ವಲ್ಪ ಕ್ಯಾಪ್ಸಿಕಮ್ಮು, ಸ್ವಲ್ಪ ಉಪ್ಪು. ಹಾಗೆ ಫ್ರೆಂಡ್ಸ್, ಕಡಿಮೆ ಉರಿಲಿ ಒಂದು 3-4 ನಿಮಿಷ ಫ್ರೈ ಮಾಡ್ಕೊಳ್ಳಿ. ನೀವು ಫಸ್ಟೇ ಮಾಡಿ ಎತ್ತಿಕೊಂಡಿದ್ದೀರಲ್ವ ಬಿಸಿ ಅನ್ನನ ಕಡಾಯಿಗೆ ಹಾಕ್ಕೊಳ್ಳಿ. ಅದಕ್ಕೆ ಒಂದಿಷ್ಟು ಗರಂ ಮಸಾಲ, ಒಂದಿಷ್ಟು ಖಾರದ ಪುಡಿ, ಒಂದು ಸ್ವಲ್ಪ ಉಪ್ಪು, ಒಂದಿಷ್ಟು ಪೆಪ್ಪರ್ ಪೌಡ್ರು, ಒಂದು ಅರ್ಧ ಹೋಳು ನಿಂಬೆಹಣ್ಣು ರಸ ಹಿಂಡ್ಕೊಳ್ಳಿ. ನೀವು ಫಸ್ಟೇ ಮಾಡಿ ಎತ್ತಿಕೊಂಡಿದ್ದೀರಲ್ವ ಎಗ್ ಫ್ರೈಡ್ ಮಸಾಲ, ಅದಕ್ಕೆ ಬೆರೆಸ್ಕೊಳ್ಳಿ. ಒಂದಿಷ್ಟು ಮೇಲೆ ಕೊತ್ತಂಬರಿ ಸೊಪ್ಪು, ಒಂದು 2-3 ನಿಮಿಷ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ನೋಡಿ ಫ್ರೆಂಡ್ಸ್, ಯಾವುದೇ ಸಾಸ್ ಇಲ್ದಲೆ ಮನೇಲಿ ಸಿಗುವಂಥ ಕಡಿಮೆ ಪದಾರ್ಥಗಳಲ್ಲಿ ಮಾಡಿರುವಂಥ ಎಗ್ ಫ್ರೈಡ್ ರೈಸ್ ಒಂದ್ಸಲ ಟೇಸ್ಟ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ಗೆ ಲೈಕ್ ಮಾಡಿ.